ಕಷ್ಟ ಕಾಲದಲ್ಲಿ ನೆರವಾದ ಭಾರತಕ್ಕೆ ಚೂರಿ ಇರಿದ ಟರ್ಕಿ. ಶತ್ರು ರಾಷ್ಟ್ರ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ ಟರ್ಕಿ ದೇಶ. ಪಾಕಿಸ್ತಾನ ಸೇನೆಗೆ ನೆರವು ನೀಡಿದ ಟರ್ಕಿ. ಕರಾಚಿ ಬಂದರು ತಲುಪಿದ ಟರ್ಕಿಯ ಯುದ್ಧ ನೌಕೆ. ಶಸ್ತ್ರಾಸ್ತ್ರ ಹೊತ್ತು ಬಂದಿರುವಂತಹ ಟರ್ಕಿ ಯುದ್ಧ ನೌಕೆ. ಭೂಕಂಪದ ಸಂದರ್ಭದಲ್ಲಿ ಟರ್ಕಿಗೆ ನೆರವಾಗಿತ್ತು ಭಾರತ. ಸಾವಿರಾರು ಜನರ ಪ್ರಾಣ ಉಳಿಸಿತ್ತು ಭಾರತ. ಇಷ್ಟೆಲ್ಲ ಮಾಡಿದ್ರು ನಂಬಿಕೆ ದ್ರೋಹವನ್ನ ಮಾಡ್ತಾ ಇದೆ ಇದೀಗ ಟರ್ಕಿ. ಟರ್ಕಿ ನಂಬಿಕೆ ದ್ರೋಹವನ್ನ ಮಾಡ್ತಾ ಇರುವಂಥದ್ದು. ಪಹಲ್ಗಾಮ್ ಭಯೋತ್ಪಾದಕರ ದಾಳಿಯ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಆತಂಕ ನಿರ್ಮಾಣ ಆಗಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ಪ್ರತೀಕಾರದ ಯುದ್ಧ ನಡೆಸುವಂತ ಸುಳಿವನ್ನ ನೀಡಿದೆ. ಮೇ ಒಂಬತ್ತರ ಒಳಗೆ ಪ್ರತೀಕಾರ ತೀರಿಸಿಕೊಳ್ಳುವಂತ ಕ್ಲೂವನ್ನು ಕೂಡ ನೀಡಲಾಗಿತ್ತು. ಆದರೆ ಇದರ ಮಧ್ಯ ಪಾಕಿಸ್ತಾನದ ಮಿತ್ರ ರಾಷ್ಟ್ರವಾಗಿರುವ ಟರ್ಕಿ ಪಾಕಿಸ್ತಾನಕ್ಕೆ ಬೆಂಬಲವನ್ನ ಘೋಷಿಸಿರೋದು. ಈಗ ಪಾಕಿಸ್ತಾನದ ಕರಾಚಿ ಬಂದರಿಗೆ ಟರ್ಕಿಯ ಹಡಗು ಬಂದು ನಿಂತಿದೆ. ಟರ್ಕಿಯ ನೌಕಾಪಡೆಯ ಹಡಗು ಕರಾಚಿ ಬಂದರಿಗೆ ಆಗಮಿಸಿದೆ. ಈ ಹಿಂದೆ ಟರ್ಕಿಯಲ್ಲಿ ಭೂಕಂಪ ಸಂಭವಿಸಿತು. ಆ ಸಂದರ್ಭದಲ್ಲಿ ವೈದ್ಯಕೀಯ ಸೌಲಭ್ಯದಿಂದ ಹಿಡಿದು ಅವರಿಗೆ ಮೂಲಭೂತವಾಗಿ ಆಹಾರ, ಕುಡಿಯೋ ನೀರು ಎಲ್ಲದರ ವ್ಯವಸ್ಥೆಯನ್ನ ಮಾಡಿದ್ದು ಭಾರತ. ಭಾರತ ಸೇನಾ ಕಡೆಯಿಂದ ಅಲ್ಲಿಗೆ ಎಲ್ಲವನ್ನ ತಲುಪಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಆದರೆ ಅದೇ ಭಾರತಕ್ಕೆ ಟರ್ಕಿ ಈಗ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನು ಮಾಡ್ತಾ ಇದೆ. ಅವತ್ತು ಸಂಕಷ್ಟದ ಸಂದರ್ಭದಲ್ಲಿ ಭಾರತ ಎಲ್ಲ ರೀತಿಯ ನೆರವನ್ನ ನೀಡಿದ್ರೂ ಕೂಡ ಅದ್ಯಾವುದನ್ನು ನೆನಪಿನಲ್ಲಿ ಇಟ್ಕೊಂಡಿಲ್ಲ. ಇಂತಹ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಟರ್ಕಿ ಕೊನೆ ಕ್ಷಣದಲ್ಲಿ ಪಾಕಿಸ್ತಾನದ ಪರ ನಿಂತಿರೋದು ಇದು ನಂಬಿಕೆ ದ್ರೋಹ. ಟರ್ಕಿ ಅವತ್ತು ಸಮಸ್ಯೆಯನ್ನ ಎದುರಿಸಿದಾಗ, ಭೂಕಂಪ ಸಂಭವಿಸಿದಾಗ ಅಯ್ಯೋ ಅಂತ ಅಂದಿದ್ದು, ಕನಿಕರ ತೋರಿಸಿದ್ದು, ಅವರಿಗೆ ಸಹಾಯ ಮಾಡಿದ್ದು ಭಾರತ. ಈ ಸಂದರ್ಭದಲ್ಲಿ ಟರ್ಕಿ ತಟಸ್ಥ ನಿಲುವನ್ನು ಹೊಂದಬಹುದಿತ್ತು, ಪಾಕಿಸ್ತಾನ ಮಿತ್ರ ರಾಷ್ಟ್ರ. ಆದರೆ ಭಾರತ ಕಷ್ಟದ ಸಂದರ್ಭದಲ್ಲಿ ಕೈ ಹಿಡಿದಿದೆ. ಆ ಕಾರಣಕ್ಕಾಗಿ ಈಗ ನಾನು ಯಾರ ಸಹಾಯಕ್ಕೂ ಬರೋದಿಲ್ಲ ಅಂತ ತಟಸ್ಥ ನಿಲುವನ್ನು ಹೊಂದಬಹುದಿತ್ತು. ಆದರೆ ಟರ್ಕಿ ಅದನ್ನು ಮಾಡಲಿಲ್ಲ. ಶಸ್ತ್ರಾಸ್ತ್ರವನ್ನ ಹೊತ್ತು ಯುದ್ಧ ನೌಕೆ ಆಗಮಿಸಿರೋದು. ಭಾರತಕ್ಕೆ ಈ ಮುಖಾಂತರವಾಗಿ ಚೂರಿ ಇರಿತಾ ಇದೆ ಟರ್ಕಿ. ತಾನು ಮಾಡಿದಂಥ ಸಹಾಯವನ್ನ ಮರೆತು ಬಿಟ್ಟಿದೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ಯುದ್ಧಕ್ಕೆ ರೆಡಿ ಆಗ್ತಾ ಇರೋದು ಟರ್ಕಿ, ಸಹಾಯ ಮಾಡ್ತಾ ಇರೋದು. ಕರಾಚಿ ಬಂದರನ್ನ ತಲುಪಿದೆ ಟರ್ಕಿಯ ಯುದ್ಧ ನೌಕೆ. ಈ ಮುಖಾಂತರವಾಗಿ ನಂಬಿಕೆ ದ್ರೋಹವನ್ನ ಟರ್ಕಿ ಮಾಡ್ತಾ ಇದೆ. ಮುಂದೊಂದು ದಿನ ಸಮಸ್ಯೆ ಅಂತ ಬಂದಾಗ ಪಾಕಿಸ್ತಾನಕ್ಕೆ ಸಹಾಯಕ್ಕೆ ಬರಬೇಕು. ಭಾರತ ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳುತ್ತೆ. ಅವತ್ತು ಸಂಕಷ್ಟದ ಸಂದರ್ಭದಲ್ಲಿ ಜೊತೆಗೆ ನಿಂತಿದ್ದು, ಧೈರ್ಯ ಹೇಳಿದ್ದು ಭಾರತ. ನೈತಿಕವಾಗಿ ಮಾತ್ರ ಬೆಂಬಲ ಕೊಡದೆ ಹೇಗೆಲ್ಲ ಸಪೋರ್ಟ್ ಮಾಡಬಹುದು ಆ ಸಪೋರ್ಟನ್ನು ಮಾಡಿದ್ದು ಭಾರತ. ಆದರೆ ಟರ್ಕಿ ಕಿಂಚಿತ್ತು ಅದನ್ನು ನೆನಪಿನಲ್ಲಿ ಇಟ್ಕೊಂಡಂಗೆ ಕಾಣಿಸ್ತಾ ಇಲ್ಲ.
ಇದೀಗ ಕೊನೆ ಕ್ಷಣದಲ್ಲಿ, ಕೊನೆ ಹಂತದಲ್ಲಿ ಟರ್ಕಿ ಪಾಕಿಸ್ತಾನಕ್ಕೆ ಸಪೋರ್ಟಿವ್ ಆಗಿ ಬರ್ತಾ ಇರೋದು. ಟರ್ಕಿ ಇದಕ್ಕೆ ತಕ್ಕ ಉತ್ತರವನ್ನ ಅನುಭವಿಸ್ಬೇಕಾಗತ್ತೆ. ಭಾರತ ಇದಕ್ಕೆ ಉತ್ತರವನ್ನ ಕೊಡುತ್ತೆ, ಟರ್ಕಿ ಅದನ್ನ ಅನುಭವಿಸ್ಬೇಕಾಗತ್ತೆ. ಪಾಕಿಸ್ತಾನ ಸೇನೆಗೆ ಟರ್ಕಿ ಇದೀಗ ಬೆಂಬಲವಾಗಿ ನಿಂತ್ಕೊಳ್ತಾ ಇರೋದು. ಕರಾಚಿ ಬಂದರನ್ನ ತಲುಪಿದೆ ಟರ್ಕಿಯ ಯುದ್ಧ ನೌಕೆ. ಅವತ್ತು ಭೂಕಂಪ ಸಂಭವಿಸಿದಂಥ ಸಂದರ್ಭದಲ್ಲಿ ಟರ್ಕಿ ಅಕ್ಷರಶಃ ಕುಗ್ಗೋಗಿತ್ತು. ಒಂದ್ ಕಡೆಯಲ್ಲಿ ತಮ್ಮ ಜನರನ್ನ ಕಳ್ಕೊಳ್ತಾ ಇತ್ತು, ಇನ್ನೊಂದು ಕಡೆಯಲ್ಲಿ ಮೂಲಭೂತ ಸೌಕರ್ಯ ಅನ್ನೋದು ಕೂಡ ಇರಲಿಲ್ಲ. ಅದರ ವ್ಯವಸ್ಥೆಯನ್ನ ಮಾಡಿದ್ದೇ ಭಾರತ.